ನಮ್ಮ ಅಮ್ಮನ ಅಮ್ಮ ಸಾಕಿದಮ್ಮ ನಮಗೆ, ನಮ್ಮ ಅಮ್ಮನ ಅಮ್ಮ ಸಾಕಿದಮ್ಮ ನಮಗೆ. ನಾವು 10 ವರ್ಷ ಹುಡುಗರಿದ್ದಾಗ, 10 ವರ್ಷ ಇಲ್ಲ 8 ವರ್ಷ ಹುಡುಗರಿದ್ದಾಗ ಎಷ್ಟೋ ಬಂದು ನಮಗೆ ತಿನ್ನಕ್ಕೆ ಹಿಟ್ಟಿಲ್ಲ. ಗೆಣಸು ಬರೀ ಗೆಣಸಲ್ಲಿ ಒಂದು ಹೊತ್ತು ಹಿಟ್ಟು ಸಿಕ್ಕರೆ 15 ದಿನ ಗಂಟೆ ಹಿಟ್ಟಿಲ್ಲ, ಬರೀ ಗೆಣಸು ಆಳ್ವೆ ತಿಂದು ತಿಂದು ಬಾಯೆಲ್ಲ ಹುಣ್ಣಾಗಿತ್ತು. ಆ ಅಮ್ಮ ಯಾವ ಉಪಕಾರ ಮಾಡ್ದೋ ನಮಗೆ, ಜೋಳ ಕೊಟ್ಟು ಗೋಧುವೆ ಕೊಟ್ಟು ನಮ್ಮನ್ನ ಸಾಕದಮ್ಮ ಆವತ್ತಿನ ಕಾಲದಲ್ಲಿ.
ಸೋನಿಯಾ ಗಾಂಧಿ ಸುದೀರ್ಘಕಾಲ ಎಐಸಿಸಿ ಅಧ್ಯಕ್ಷರಾದವರು. ಮನೆ ಬಾಗಿಲಿಗೆ ಬಂದ ದೇಶ ಆಳುವ ಅವಕಾಶವನ್ನ ನಯವಾಗಿ ತಿರಸ್ಕರಿಸಿ ಪಕ್ಷ ನಿಷ್ಠೆ ಮೆರೆದವರು. ಈಗಲೂ ಪಕ್ಷ ಸಂಘಟನೆಗೆ ಸಲಹೆ ಸೂಚನೆ ನೀಡುತ್ತಾ ಬರುತ್ತಿರುವ ಸೋನಿಯಾ ಗಾಂಧಿ ಅವರಿಗೆ ಇಂದು ಹುಟ್ಟುಹಬ್ಬದ ಸಂಭ್ರಮ. 79ನೇ ವಸಂತಕ್ಕೆ ಕಾಲಿಟ್ಟ ಕಾಂಗ್ರೆಸ್ ವರಿಷ್ಠೆ ಸೋನಿಯಾ ಗಾಂಧಿ. ಎಚ್ಡಿ ಕೋಟೆಯಲ್ಲಿ ಆದಿವಾಸಿ ಮಕ್ಕಳಿಗೆ ಪುಸ್ತಕ ವಿತರಣೆ. 79ನೇ ವಸಂತಕ್ಕೆ ಕಾಲಿಟ್ಟ ಕಾಂಗ್ರೆಸ್ ವರಿಷ್ಠೆ ಸೋನಿಯಾ ಗಾಂಧಿ ಅವರ ಹುಟ್ಟುಹಬ್ಬವನ್ನ ಎಚ್ಡಿ ಕೋಟೆಯಲ್ಲಿ ಪಕ್ಷದ ವತಿಯಿಂದ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ತಾಲೂಕು ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಸೌಮ್ಯ ಮಂಜುನಾಥ್ ನೇತೃತ್ವದಲ್ಲಿ ಬಸವಗಿರಿ ಬಿ ಹಾಡಿಯಲ್ಲಿ ಆದಿವಾಸಿ ಮಹಿಳೆಯರು ಮಕ್ಕಳ ಜೊತೆ ಕೇಕ್ ಕತ್ತರಿಸಿ ಸೋನಿಯಾ ಗಾಂಧಿ ಅವರ ಹುಟ್ಟುಹಬ್ಬವನ್ನ ಸರಳವಾಗಿ ಆಚರಿಸಲಾಯಿತು.
ಈ ಕಡೆ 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 ಈ ಕಡೆ.
ಈ ವೇಳೆ ಮಾತನಾಡಿದ ತಾಲೂಕು ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಸೌಮ್ಯ ಮಂಜುನಾಥ್, ಹೆಣ್ಣು ಮಕ್ಕಳು ಶಿಕ್ಷಣವಂತರಾದಾಗ ಮಾತ್ರ ಆ ಮನೆ ಬೆಳಗುತ್ತೆ. 50% ಮೀಸಲಾತಿ ಕೊಟ್ಟಿದ್ದಾರೆ ಎಂದು ಮನೆಯಲ್ಲಿ ಕುಳಿತುಕೊಂಡರೆ ಆಗುವುದಿಲ್ಲ. ಅದರ ಪ್ರಯೋಜನ ಪಡೆಯಬೇಕಾದರೆ ಪ್ರತಿಯೊಬ್ಬರೂ ಶಿಕ್ಷಣವಂತರಾಗಬೇಕು. ನೀವು ವಿದ್ಯಾವಂತರಾದರೆ ಮಾತ್ರ ಮೀಸಲಾತಿಯ ಪ್ರಯೋಜನ ಪಡೆಯಬಹುದು. ನಿಮಗೆ ಸಿಗಬೇಕಾದ ಸವಲತ್ತುಗಳ ಬಗ್ಗೆ ಪ್ರಶ್ನೆ ಮಾಡಿ ದಕ್ಕಿಸಿಕೊಳ್ಳಲು ಸಾಧ್ಯ. ಹೀಗಾಗಿ ಮಕ್ಕಳನ್ನ ಶಾಲೆಗೆ ಕಳುಹಿಸುವ ಮೂಲಕ ಅವರನ್ನ ವಿದ್ಯಾವಂತರನ್ನಾಗಿ ಮಾಡಬೇಕು ಎಂದು ಹಾಡಿ ಮಹಿಳೆಯರಿಗೆ ಮನವಿ ಮಾಡಿದರು.
ನಮ್ಮ ಆಡಿ ಏನಕ್ಕೆ ನಾನು ಆರಿಸ್ಕೊಂಡೆ ಅಂತ ಹೇಳಿದ್ರೆ, ನಮ್ಮ ಆಡಿ ಜನಾಂಗದವರು, ನಮ್ಮ ಅಣ್ಣವರೆಲ್ಲ ಹೇಳ್ದಂಗೆ ನೀವು ವನದೇವತೆ ಮಕ್ಕಳು, ನಿಮಗೆ ಕಲ್ಮಶ ಅನ್ನೋದೇ ಇಲ್ಲ. ಅದರಲ್ಲಿ ನಮ್ಮ ಯಾವುದೇ ರೀತಿ ಪ್ರಚಾರ ಆಗಬೇಕು ಅಂತ ಹೇಳಿದ್ರೆ ನಿಮ್ಮಿಂದನೇ ಪ್ರಚಾರ ಆಗಬೇಕು. ಯಾವ ಗಣ್ಯರದು ಬರ್ತಡೇ ಅನ್ನೋದನ್ನ ಫಸ್ಟು ನಿಮಗೆ ತಿಳಿಸ್ಬೇಕು. ನಾವು ನಿಮಗೆ ತಿಳಿಸಿದಾಗ ನೀವು ಇನ್ನೊಬ್ರಿಗೆ ತಿಳಿಸ್ತೀರಾ. ಆ ರೀತಿ ನಮ್ಮ ಯಾವುದೇ ಒಬ್ರದ್ದು ನಮ್ಮ ರಾಜಕಾರಣಿಗಳ ಬರ್ತಡೇನ ಆಚರಿಸದೆ ನನ್ನ ಪ್ರಕಾರ ಆದಿ ನಮ್ಮ ಪಂಗಡದಲ್ಲಿ ಆಗಿರ್ಬೋದು, ಹೋಗಿ ಆದಿ ಯಾವುದು ನಮ್ಮ ಆಡಿಗಳಲ್ಲಿ ಆಚರಣೆ ಮಾಡಿದಾಗ ನಿಮಗೂ ಖುಷಿ ಆಗುತ್ತೆ, ಆಗ ನಮಗೂ ಮನಸ್ತೃಪ್ತಿ ಆಗುತ್ತೆ. ಮತ್ತೆ ಈ ದಿನ ನಾವು ಇಲ್ಲಿ ನಿಂತ್ಕೊಂಡು ಮಾತಾಡ್ತಿದ್ದೀನಿ.
ಅಂತಂದ್ರೆ ನಮಗೆ ಫಸ್ಟ್ ನಾನು ನಮ್ಮ ಡಾಕ್ಟರ್ BR Ambedkar ಅವರಿಗೆ ನಾನು ಮೊದಲನೇದಾಗಿ ನನ್ನ ಧನ್ಯವಾದಗಳನ್ನ ತಿಳಿಸಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಈ ದಿನ ನಾವಿಲ್ಲಿ ನಿಂತು ಮಾತಾಡ್ತಿದೀವಿ ಅಂತ ಹೇಳಿದ್ರೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿದಂತ ಸಂವಿಧಾನ, ಅದರಲ್ಲೂ ನಮಗೆ ಹೆಣ್ಣು ಮಕ್ಕಳಿಗೆ ಮೀಸಲಾತಿ ಇಟ್ಟಿದ್ದಾರೆ 50% ಅಂತ. ಇದರಿಂದ ನಾವಿಲ್ಲಿ ಮಾತಾಡ್ತಿದೀವಿ ಅಂತ ಹೇಳಿದ್ರೆ ಫಸ್ಟ್ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಮ್ಮ ನಿಮ್ಮ ಪರವಾಗಿ ಇನ್ನೊಮ್ಮೆ ನಾನು ನಮಸ್ಕರಿಸ್ತೀನಿ. ಮತ್ತೆ ಇನ್ನೇನಂತಂದ್ರೆ ನೀವೆಲ್ಲ ದಯವಿಟ್ಟು ಪ್ರತಿಯೊಬ್ಬರು ಹೆಣ್ಮಕ್ಳು ಮುಂದೆ ಬರಬೇಕು. ನಾವು ಹಿಂದೆ ನಿಂತ್ಕೊಂಡ್ರೆ ನಾವು ಹಿಂದೆನೇ ಇರ್ತೀವಿ. ಯಾಕೆ ಅಂತ ಹೇಳಿದ್ರೆ ಹೆಣ್ಮಕ್ಳು ಮೀಸಲಾತಿ ಕೊಟ್ಟಿರೋದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮನೇಲಿ ಕೂತ್ಕೊಳ್ಳಿ ಅಂತ ಅಲ್ಲ, ನಾವು ಹೊರಗಡೆ ಬರಬೇಕು. ನಾವು ಯಾವುದೇ ರೀತಿ ಹಕ್ಕನೆ ಆಗಿರ್ಬೋದು, ಏನೇ ಒಂದು ಪ್ರತಿಯೊಂದು ನಮ್ಮ ಜಾಗೃತಿ ನಾವು ತಗೊಬರ್ಬೇಕು ಅಂತ ಹೇಳಿದ್ರೆ ನಾವು ಒಂದು ಹೆಜ್ಜೆ ಮುಂದೆ ಬರಲೇಬೇಕು. ನಮ್ಮ ಮೀಸಲಾತಿ ಕೊಟ್ಟಿದ್ದಾರೆ ಕೂತ್ಕೊಂಡ್ರೆ ಮೀಸಲಾತಿ ನಮ್ಗೆ ಏನು ಸಿಗಲ್ಲ, ನಾವು ಹೊರಗಡೆ ಬರಬೇಕು. ದಯವಿಟ್ಟು ಪ್ರತಿಯೊಬ್ಬರು ಹೆಣ್ಮಕ್ಳ ಹತ್ರ ಕೇಳ್ಕೊತೀನಿ, ಫಸ್ಟು ಶಿಕ್ಷಣ ಕೊಡಿಸಿ ಮಕ್ಕಳಿಗೆ. ಅವರು ವಿದ್ಯಾವಂತರಾದ್ರೆ ಪ್ರತಿಯೊಂದು ಮನೆಯೂ ಬೆಳಗ್ದಂಗೆ.
ಈ ದೇಶದ ತ್ಯಾಗಮಯಿ ಯಾರಾದರೂ ಇದ್ದಾರೆ ಎಂದರೆ ಅವರು ಸೋನಿಯಾ ಗಾಂಧಿ ಮಾತ್ರ. ತಮಗೆ ಬಂದ ದೇಶ ಆಳುವ ಅವಕಾಶವನ್ನ ಮನಮೋಹನ್ ಸಿಂಗ್ ಅವರಿಗೆ ನೀಡುವ ಮೂಲಕ ತಮಗೆ ಪಕ್ಷವೇ ಮುಖ್ಯ ಹೊರತು ಅಧಿಕಾರ ಅಲ್ಲ ಎಂಬುದನ್ನ ಪಕ್ಷಕ್ಕೆ ಸಂದೇಶ ರವಾನಿಸಿದರು ಎಂದು ತಾಲೂಕು ಕಾಂಗ್ರೆಸ್ ವಕ್ತಾರ ಅಶೋಕ್ ಹೇಳಿದರು.
ಜೊತೆಗೆ ನಿಮ್ಗೆ ಇವತ್ತು ಏನಕ್ಕೆ ರಾಷ್ಟ್ರೀಯ ಭಾರತದಲ್ಲಿ, ಅಖಂಡ ಭಾರತದಲ್ಲಿ ಸೋನಿಯಾ ಗಾಂಧಿ ಅವರು ಪ್ರಧಾನಮಂತ್ರಿ ಆಗ್ತಕ್ಕಂಥ ಸಮಯ ಬಂದಾಗ ಆ ಒಂದು ಪದವಿಯನ್ನು ತ್ಯಾಗ ಮಾಡಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರಿಗೆ ಅದನ್ನ ಪ್ರಧಾನಮಂತ್ರಿಯನ್ನ ಧಾರೆ ಎರೀತಾರೆ. ತ್ಯಾಗಮಯಿ, ಈ ರಾಷ್ಟ್ರದ ತ್ಯಾಗಮಯಿ ಯಾರಾದ್ರೂ ಇದ್ದಾರೆ ಅಂದ್ರೆ ಅದು ಗೌರವಾನ್ವಿತ ಸೋನಿಯಾ ಗಾಂಧಿ ಅವರು ಅಂತಕ್ಕಂಥ ಹೇಳಲಿಕ್ಕೆ ಬಯಸ್ತೇನೆ. ಬಹಳ ದೊಡ್ಡ ಪದವಿಯನ್ನ ತ್ಯಾಗ ಮಾಡ್ತಾರೆ. ಜೊತೆಗೆ ನಮ್ಗೆಲ್ಲ ಅಖಂಡ ಭಾರತದಲ್ಲಿರ್ತಕ್ಕಂಥ ಕಾಂಗ್ರೆಸ್ ನಾಯಕರಿಗೆ, ಕಾರ್ಯಕರ್ತರಿಗೆ ಒಂದು ಕರೆಯನ್ನು ಕೊಡ್ತಾರೆ. ಪಕ್ಷ ನಿಷ್ಠೆ, ಪಕ್ಷ ಗೌರವ, ಪಕ್ಷದ ಕಚೇರಿಯನ್ನ ದೇವಾಲಯ ಅಂತ ತಿಳ್ಕೊಂಡು ನೀವು ಕಾಂಗ್ರೆಸ್ ಪಕ್ಷದ ಕೆಲಸ ಕಾರ್ಯಗಳನ್ನ ಮಾಡಿ. ಆಗಾದಾಗ ಮಾತ್ರ ಇಡೀ ಭಾರತದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ ಅಂತಕ್ಕಂಥ ಮಾತನ್ನ, ಕಿವಿ ಮಾತನ್ನ ಹೇಳದಂತೆಯವರು ಸೋನಿಯಾ ಗಾಂಧಿ ಅವರು. ಕ್ಷೇತ್ರದಲ್ಲಿ ಅನಿಲ್ ಚಿಕ್ಕಮಾದು ಸಾಹೇಬರು ಪೂಜ್ಯ ವನದೇವತೆಯ ಮಕ್ಕಳಿಗೆ ಕೋಟೆಯಲ್ಲಿ ಒಂದು ಸುಂದರವಾದ ಭವನವನ್ನ ತಮಗೆ ಕಟ್ಟಿಕೊಟ್ಟಿದ್ದಾರೆ.
ಇಂಥ ಒಂದು ಸಮಾಜದಲ್ಲಿ ಈ ತರ ಒಂದು ಕಾರ್ಯಕ್ರಮಗಳು ಕೊಟ್ಕೊಂಡು ಬಂದಂತ ಏಕೈಕ ಪಕ್ಷ ಅಂದ್ರೆ ಕಾಂಗ್ರೆಸ್ ಪಕ್ಷ. ಅಂತ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಆದಂತ ನಾಯಕರಾದಂತ ಸೋನಿಯಾ ಗಾಂಧಿ ಮೇಡಮ್ ಅವರ ಹುಟ್ಟುಹಬ್ಬ ಆಚರಣೆ ಮಾಡಕ್ಕೆ ನಾವೆಲ್ಲ ಸೇರಿದ್ವಿ. ತುಂಬಾ ತುಂಬಾ ಧನ್ಯವಾದಗಳು.
ಕಾಡಿನಲ್ಲಿ ಬರೀ ಗೆಡ್ಡೆ ಗೆಣಸುಗಳನ್ನ ತಿಂದು ತಿಂದು ಬಾಯಲ್ಲಿ ಆಗಾಗ ಉಣ್ಣೆ ಕಾಣಿಸಿಕೊಂಡು ನೀರು ಕುಡಿಯಲು ಕಷ್ಟವಾಗ್ತಿತ್ತು. ಎಷ್ಟೋ ಮಂದಿಗೆ ಅದು ಕೂಡ ಸಿಗದೆ ಹಸಿವಿನಿಂದ ಬಳಲುತ್ತಿದ್ದರು. ಅಂತಹ ಕಷ್ಟ ಕಾಲದಲ್ಲಿ ನಮಗೆ ಜೋಳ ಗೋಧಿ ಕೊಡಿಸಿ ನಮ್ಮ ಹಸಿವು ನೀಗಿಸಿದವರು, ನಮ್ಮನ್ನ ಸಾಕಿದವರು ಸೋನಿಯಾ ಗಾಂಧಿ ಅಮ್ಮನವರು ಎಂದು ಚಕ್ಕೋಡನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಆದಿವಾಸಿ ಮಹಿಳೆ ಕಾಳಮ್ಮ ಹೇಳಿದರು.
ಈ ಹಬ್ಬನ ಈ ನಮ್ಮ ಅಮ್ಮನ ಅಮ್ಮ ಸಾಕಿದಮ್ಮ ನಮಗೆ. ನಾವು 10 ವರ್ಷ ಹುಡುಗರಿದ್ದಾಗ, 10 ವರ್ಷ ಇಲ್ಲ 8 ವರ್ಷ ಹುಡುಗರಿದ್ದಾಗ ಎಷ್ಟೋ ಬಂದು ನಮಗೆ ತಿನ್ನಕ್ಕೆ ಇಟ್ಟಿಲ್ಲ. ಗೆಣಸು ಬರೀ ಗೆಣಸಲ್ಲಿ ಒಂದು ಹೊತ್ತು ಹಿಟ್ಟು ಸಿಕ್ಕರೆ 15 ದಿನ ಗಂಟೆ ಹಿಟ್ಟಿಲ್ಲ, ಬರೀ ಗೆಣಸು ಆಳ್ವೆ ತಿಂದು ತಿಂದು ಬಾಯೆಲ್ಲ ಹುಣ್ಣಾಗಿತ್ತು. ಆ ಅಮ್ಮ ಯಾವ ಉಪಕಾರ ಮಾಡ್ದೋ ನಮಗೆ, ಜೋಳ ಕೊಟ್ಟು ಗೋಧುವೆ ಕೊಟ್ಟು ನಮ್ಮನ್ನ ಸಾಕದಮ್ಮ ಅವತ್ತಿನ ಕಾಲದಲ್ಲಿ.
ಸೋನಿಯಮ್ಮ.
ಸೋನಿಯಮ್ಮ ಸಾಕಿ ನಮಗೆ ಅವತ್ತಿನ ಕಾಲ ಸಾಕ್ತರು. ಈಗ ನಾಗರಿಕತೆ ಬಂದ ಮೇಲೆ ಫಾರೆಸ್ಟ್ನವ್ರು ಕರ್ಕೊಬಂದು ಹೊರಗಡೆ ಬಿಟ್ಟ ಮೇಲೆ ಸುಮಾರಾಗಿ ಒಂದು ಸಾಕ್ತದೆಲ್ಲ ನಮ್ಮ ಇಂದಿರಾ ಗಾಂಧಿ ಅಮ್ಮ ನಮ್ಮನ್ನ ಸಾಕ್ತದ. ಇವತ್ತು ನಮ್ಮ ಕಾಲಲ್ಲಿ ಇವತ್ತು ನಮಗೆ ನಾಗ ಮೂಲೆ ಸರಿಯಾಗದ ಅಂತ ಹೇಳ್ಬಿಟ್ಟು ನಮ್ಮ ಅಮ್ಮನ ಮರ್ತ್ಬಿಟ್ರೆ ಕುಡಿಯೋಕೆ ನೀರು ಸಿಕ್ಕಲ್ಲ, ಏನು ಸಿಕ್ಕಲ್ಲ ನಮಗೆ. ಅದನ್ನ ನೆನ್ಕೊಂಡು ಹೋದ್ರೆ ಮಾತ್ರ ನಮ್ಗೆ ಎಲ್ಲಿ ಹೋದ್ರು ಒಂದು ಗ್ಲಾಸ್ ನೀರು ಸಿಕ್ಕದು. ಅಮ್ಮನ ಮರಿಬೇಡಿ. ಇವತ್ತು ಅದ್ರ ಹಬ್ಬ. ನಾವು ಯಾವತ್ತು ನನಗೀಗ 70-75 ವರ್ಷ ಆಗಿರ್ಬೋದು, ಇದೊಂದು ಅವಕಾಶ ಯಾವತ್ತೂ ಇಲ್ಲ. ಇದು ಯಾವತ್ತು ನಾನು ಅನ್ಕೊಂಡಿದ್ದೇ ಇಲ್ಲ. ನಮ್ಮ ಮಾಡಿಲ್ಲಿ ನಮ್ಮ ಇಂದಿರಾ ಗಾಂಧಿ ಅಮ್ಮ ನಾವು ಇಲ್ಲಿ ಮಾಡ್ತೀವಿ ಅಮ್ಮ ಇಲ್ಲಿ ಮಾಡ್ತಾರಂತ ನಾನು ಅನ್ಕೊಂಡೇ ಇಲ್ಲ. ಏನೋ ಒಂದು ವಿಶ್ವಾಸದಲ್ಲಿ ಒಂದು ಹಬ್ಬ ಆಯಿತು, ನಾವು ಎಲ್ಲ ಸಂತೋಷ ಪಟ್ಕೊಂಡು.
ಇದೇ ವೇಳೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಕಾಂಗ್ರೆಸ್ ಮುಖಂಡರು ಸೋನಿಯಾ ಗಾಂಧಿ ಅವರ ನಿಸ್ವಾರ್ಥ ಸೇವೆ ಬಗ್ಗೆ ಗುಣಗಾನ ಮಾಡಿದರು.
ಸೋನಿಯಾ ಗಾಂಧಿ ಮೇಡಮ್ ಅವ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಪದಗಳೇ ಸಾಲದು ಹಾಗೂ ಸಮಯನೂ ಸಾಲದು. ಒಂದು ಪ್ರಧಾನಿ ಪಟ್ಟವನ್ನ ತ್ಯಾಗ ಮಾಡಿದಂತ ನಾಯಕಿ ಯಾರು ಇದ್ದಾರೆ ಅಂತಂದ್ರೆ ನಮ್ಮ ಸೋನಿಯಾ ಗಾಂಧಿ ಮೇಡಮ್. ಹಾಗಾಗಿ ಇವತ್ತು ಕಾಂಗ್ರೆಸ್ ಪಕ್ಷ ದಲಿತರ ಪರವಾಗಿ, ನಿರ್ಗತಿಕರ ಪರವಾಗಿ, ಬಡವರ ಪರವಾಗಿ ಇವತ್ತು ರಾಜ್ಯದಲ್ಲಿ, ದೇಶದಲ್ಲಿ ಪಕ್ಷ ಇದೆ ಅಂತಂದ್ರೆ, ಯಾವ್ದಾದ್ರು ಪಕ್ಷ ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಅಂತ ಹೇಳಲಿಕ್ಕೆ ಹೆಮ್ಮೆ ಪಡ್ತೀನಿ. ಇವತ್ತು ಎಲ್ಲ ರಾಜಕೀಯ ಪಕ್ಷಗಳನ್ನ ನಾವು ನೋಡಿದ್ದೀವಿ. ಒಂದು ಸಮುದಾಯವನ್ನ ಓಲೈಕೆ ಮಾಡ್ಕೊಂಡು ಸಮುದಾಯದ ವೋಟ್ ಬ್ಯಾಂಕ್ ಅನ್ನ ಬಳಸ್ಕೊಂಡು ಅಧಿಕಾರಕ್ಕೆ ಬರುವಂತ ಸಂದರ್ಭದಲ್ಲಿ ಇವತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಯಾವುದೋ ಒಬ್ಬ ಕಲಬುರಗಿಲಿದ್ದಂತ ದಲಿತ ನಾಯಕನನ್ನ ಒಬ್ಬ ರಾಷ್ಟ್ರೀಯ ಮಟ್ಟದ ಇತಿಹಾಸವುಳ್ಳಂತ ಒಂದು ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷಕ್ಕೆ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಂತ ನಾಯಕರು ಯಾರಿದ್ದಾರೆ ಅಂದ್ರೆ ಸೋನಿಯಾ ಗಾಂಧಿ ಮೇಡಮ್ ಅಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಬಳಿಕ ಸೋನಿಯಾ ಗಾಂಧಿ ಹುಟ್ಟುಹಬ್ಬದ ಪ್ರಯುಕ್ತ ಸೌಮ್ಯ ಮಂಜುನಾಥ್ ಅವರು ಆದಿವಾಸಿ ಮಕ್ಕಳಿಗೆ ಉಚಿತವಾಗಿ ಪುಸ್ತಕ ವಿತರಿಸಿದರು.
ನೋಡಿ ಈಗ ಮಂಜಣ್ಣ ಸ್ವಲ್ಪ ಹತ್ರ ಬನ್ನಿ, ಕಾಣ್ತಿಲ್ಲ. ಈ ಕಡೆ ಬನ್ನಿ, ಇನ್ನೂ ಹತ್ರಕ್ಕೆ ಬನ್ನಿ, ಇನ್ನೂ ಹತ್ರಕ್ಕೆ ಬನ್ನಿ. ಈ ಕಡೆ, ಈ ಕಡೆ ನೋಡಿ. ಹಂಗೆ ಹಂಗೆ ರೀ.
ಕಾರ್ಯಕ್ರಮದಲ್ಲಿ ತಾಲೂಕು ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಅಜರುದ್ದೀನ್, ತಾಲೂಕು ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷ ಶಫಿ ಕೋಟೆ, ಮುಖಂಡರಾದ ಮಂಜುನಾಥ್, ಕಲ್ಲಟ್ಟಿ ನಾಗೇಶ್, ಸೋನಳ್ಳಿ ರಾಜು, ಆಟೋ ಕುಮಾರ್, ಸದಾಶಿವ, ಜಯಮ್ಮ, ಕುಮಾರಿ, ಕೃಷ್ಣ, ಪಾರ್ವತಿ ಹಾಗೂ ಹಾಡಿಯ ಗ್ರಾಮಸ್ಥರು ಉಪಸ್ಥಿತರಿದ್ದರು. HD ಕೋಟೆಯಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.